ಫಸ್ಟ್ ಆಫ್ ಆಲ್ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಇವತ್ತಿನ ನಮ್ಮ ಪ್ರೆಸ್ ಮೀಟ್ ಆರ್ ಚಿಟ್ ಚಾಟ್ ಇಲ್ಲೆಲ್ಲ ಸೇರಿರೋದು ನನಗೆ ಪರ್ಸ್ನಲಿ ಬಹಳ ಖುಷಿ ಕೊಟ್ಟಿದೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಸಾಂಗ್ ರಿಲೀಸ್ ಅಂತ ಮಾಡ್ತೀವಿ ನಮ್ಮ ಪಾಡಿಗೆ ನಾವು ಸ್ಟೇಜ್ ಮೇಲೆ ಮಾತಾಡ್ತೀವಿ ಹೋಗ್ಬಿಡ್ತೀವಿ ಈ ತರ ನನಗೆ ಇದು ನನ್ನ ನಾನು ಕರಿಯರ್ ಅಲ್ಲಿ ಫಸ್ಟ್ ಬಂದಾಗ ಒಂದು ಪ್ರೆಸ್ ಮೀಟ್ ಅಂತ ನಡೆದ್ರೆ ಒಂದು ಪಿನ್ ಡ್ರಾಪ್ ಸೈಲೆನ್ಸ್ ಇರ್ತಿತ್ತು ಒಂದು ನಗು ಇರ್ತಿತ್ತು ಪ್ರಶ್ನೆಗಳಿರ್ತಿತ್ತು ಇದೆಲ್ಲ ಆದಮೇಲೆ ನಾವೆಲ್ಲ ಮೀಡಿಯಾದವರು ನಾವೆಲ್ಲ ಕೂತ್ಕೊಂಡು ಒಂದಷ್ಟು ಸಿನಿಮಾ ಬಗ್ಗೆ ಬೇರೆ ಬೇರೆ ವಿಷಯಗಳು ಅದ್ರ ಜೊತೆಯಲ್ಲಿ ಆಫ್ ದ ರೆಕಾರ್ಡ್ ಅಂತ ಒಂದಷ್ಟು ಮಾತಾಡ್ತಿದ್ವಿ ಅದೆಲ್ಲ ಓವರ್ ಆಲ್ ಒಂದು ಖುಷಿ ಕೊಡುವಂತಹ ವಾತಾವರಣ ಈ ನಡುವೆ ಏನಾಗಿದೆ ಅಂದ್ರೆ ಒಂದು ಟ್ರೈಲರ್ ಲಾಂಚ್ ಅಂತ ಮಾಡ್ತೀವಿ ಪಬ್ಲಿಕ್ ಅಲ್ಲಿ ಮಾಡ್ತೀವಿ ಪಬ್ಲಿಕ್ ಅಲ್ಲಿ ನೀವು ಅಲ್ಲಿರ್ತೀವಿ ನಾವು ಈ ಕಡೆ ಇರ್ತೀವಿ ನಾವು ಬಂದ್ ಮಾತಾಡಕ್ಕಾಗಲ್ಲ ನಮ್ಗೆ ಒಂಥರ ಒಂಥರ ಅನ್ಸ್ತಾ ಇರುತ್ತೆ ನನಗೆ ಪರ್ಸ್ನಲಿ ಈ ತರ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅನ್ನೋದು ಎರಡು ಸಾಂಗ್ ಆಗಿದ ತಕ್ಷಣ ನಾನು ನಮ್ಮ ಡೈರೆಕ್ಟರ್ ಸರ್ ಮಾತಾಡಿದ್ವಿ ಇಲ್ಲ ಒಂದು ಗೆಟ್ ಟುಗೆದರ್ ಮಾಡ ಮೋರ್ ದೆನ್ ಪ್ರೆಸ್ ಮೀಟ್ ಎರಡು ಸಾಂಗು ಚೆನ್ನಾಗಾಗಿದೆ ಅದನ್ನೆಲ್ಲ ಬದಿಗಿಟ್ಟು ಒಂದು ಗೆಟ್ ಟುಗೆದರ್ ಒಂದು ಎಲ್ರು ಸೇರಿ ಕೂತ್ಕೊಂಡು ಮಾತಾಡೋ ತರ ಒಂದು ವಾತಾವರಣ ಆಗ್ಬೇಕು ಈ ಟೈಮ್ ಅಲ್ಲಿ ಮಾತಾಡಿ ನಮ್ಮ ವೆಂಕಟೇಶ್ ಅವ್ರಿಗೆ ಹೇಳಿ ಒಂದು ಇದು ಮಾಡಿದ್ವಿ ಸೊ ನೀವೆಲ್ಲ ಬಂದಿದ್ರಿ ಥ್ಯಾಂಕ್ ಯು ನಿಮ್ಮೆಲ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಅಂತ ಹೇಳಕ್ ಇಷ್ಟಪಡ್ತೀನಿ ಈ ಸಿನಿಮಾ ಮಾಡೋದಕ್ಕೆ ಮೂಲ ಕಾರಣನೇ ನಮ್ಮ ಡೈರೆಕ್ಟರ್ ರಾಜು ಸರ್ ಅದರಲ್ಲೂ ಅವ್ರು ಹೇಳದಂತಹ ನರೇಶನ್ನ ಪ್ರೀ ಕ್ಲೈಮ್ಯಾಕ್ಸ್ ಪ್ರೀ ಕ್ಲೈಮ್ಯಾಕ್ಸ್ ಪ್ರೀಕ್ಲೈಮ್ಯಾಕ್ಸ್ ಬಹಳ ಅಟ್ರಾಕ್ಟ್ ಮಾಡ್ತೇವೆ ಹೇಳ್ಬೋದಲ್ಲ ಈ ಕಥೆನ ಎಲ್ಲ ಸೀರಿಯಸ್ ಆಗಿ ಅಲ್ಲ ಇದನ್ನು ಫನ್ನಿ ವೇ ಅಲ್ಲೂ ಹೇಳ್ಬೋದು ಅಂತ ಹೇಳದಂತ ನನಗೆ ಫಸ್ಟ್ ಇವ್ರು ಬಂದು ಶ್ರೀನಿವಾಸರಾಜ್ ಅವರು ಕಥೆ ಹೇಳ್ತಾರೆ ಅಂದ್ರು ನನ್ನ ತಲೆಯಲ್ಲಿ ಏನು ಅಂದ್ರೆ ಓಕೆ ದಂಡುಪಾಳ್ಯ ಅವರು ಬರ್ತಿದ್ದಾರೆ ಡೈರೆಕ್ಟ್ರು ಮೋಸ್ಟ್ಲಿ ಇವ್ರು ನಮ್ಮ ಇಮೇಜ್ ಚೇಂಜ್ ಮಾಡಕ್ ಬರ್ತಿದಾರೆ ಅಂತ ನನ್ನ ತಲೆಯಲ್ಲಿ ನೀವೇ ಮೋಸ್ಟ್ಲಿ ಏನೋ ಬೇರೆ ಮಾಡ್ತಾರೆ ಬೇರೆ ತರದೇನೋ ತಂದಿರ್ತಾರೆ ಥ್ರಿಲ್ಲರು ಏನೋ ತಂದಿರ್ತಾರೆ ಅಂತ ನನ್ನ ಇಮ್ಯಾಜಿನೇಷನ್ ಸೊ ನಮ್ಮ ಮನೇಲಿ ಕೂತ್ಕೊಂಡ್ವಿ ಕೂತ್ಕೊಂಡು ಮಾತಾಡಬೇಕಾದ್ರೆ ಸರ್ ಓಪನ್ ಮಾಡಿದ ಕೂಡ್ಲೇ ಸಾಧು ಕೊಕ್ಕಿಲ್ ಅವರು ಬರ್ತಾರೆ ಇದು ಬರ್ತಾರೆ ಅದ್ ಬರ್ತಾರೆ ಎಲ್ಲ ಆಯ್ತು ಅದಾದ್ಮೇಲೆ ಸರ್ ಎಂಟು ಜನ ಹುಡುಗಿರು ಬರ್ತಾರೆ ಅಂದ್ರು ಮೋಸ್ಟ್ಲಿ ಮರ್ಡರ್ ಮಾಡಿಸ್ಬೋದ ಕೈಯಲ್ಲಿ ಬ್ಯೂಟಿಫುಲ್ ಎಂಟು ಜನ ಹುಡುಗಿರು ಬರ್ತಾರೆ ಸರ್ ಸಾಂಗು ಸರ್ ಅಂದ್ರು ಇವ್ರು ಅಲ್ಲೇ ಕರ್ಕೊಂಡು ಹೋಗ್ತಿದಾರಲ್ಲ ತಿರ್ಗಾ ಬೇರೆಯವರೆಲ್ಲ ಒಂದು ಹುಡುಗಿ ಎರಡು ಹುಡ್ಗಿ ಜೊತೆ ಡಾನ್ಸ್ ಮಾಡಿಸ್ತವ್ರೆ ಇವ್ರಷ್ಟಕ್ಕನ್ನೇ ಇರುತ್ತೆ ಎಲ್ಲ ಕತೆ ಹೇಳಲಿಕ್ಕೆ ಶುರು ಮಾಡಿದ್ರು ನಾನು ಕೇಳ್ದೆ ಕೇಳ್ದೆ ಅಯ್ಯೋ ಲವ್ ಸ್ಟೋರಿ ಏನ್ ಮಾಡೋದು ಅಂತ ಸಾಂಗ್ ನರೇಷನ್ ನಡಿಬೇಕಾದ್ರೆ ಹೋಗ್ತಾ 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 ಆಫ್ಟರ್ ಸಿನಿಮಾದ ನೀವು ನೋಡಿದ ಮೇಲೆ ಎಲ್ರಿಗೂ ಗೊತ್ತಾಗುತ್ತೆ ಸಿನಿಮಾದ ಒಂದು ಹನ್ನೆರಡನೇ ನಿಮಿಷ ಹದಿನೈದನೇ ನಿಮಿಷ ಆದ್ಮೇಲೆ ಒಂದು ಟರ್ನ್ ತೋರುತ್ತೆ ಸಿನಿಮಾ ಅಲ್ಲಿ ನಮ್ ಡೈರೆಕ್ಟರ್ ಕಾಣಿಸ್ತಾರೆ ಅಂದ್ರೆ ಫ್ಯಾಮಿಲಿ ಡ್ರಾಮಾನು ಈ ಒಂದು ಸ್ಕ್ರೀನ್ ಪ್ಲೇ ಅಲ್ಲಿ ಹೇಳ್ಬೋದು ಅಂತ ನಮ್ಮ ಡೈರೆಕ್ಟ್ ಹ್ಯಾಟ್ಸ್ ಆಫ್ ಸಾಫ್ಟು ಹಿಮ್ ನನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ನಿಜ ಹೇಳ್ತೀನಿ ನಾನು ಗೊತ್ತು ಸುಮಾರು ಜನ ಡೈರೆಕ್ಟರ್ಸ್ ಜೊತೆ ಕೆಲಸ ಐ ಥಿಂಕ್ ಒನ್ ಆಫ್ ದ ಬೆಸ್ಟ್ ನಾನು ಮಾಡಿರೋದ್ರಲ್ಲಿ ನಮ್ಮ ಶ್ರೀನಿವಾಸ ರಾಜ್ ಅವರು ಅವ್ರು ಹೇಳ್ತಾರೆ ಸರ್ ನಾನು ಇನ್ನು ನಿಮ್ಮಲ್ಲಿ ಪೊಟೆನ್ಷಿಯಲ್ ತೆಗಿಬೇಕು ತೆಗಿಬೇಕು ಅಂತ ನಾನು ಹೇಳಿದೆ ಸರ್ ವರ್ಷಕ್ಕೊಂದು ತಕೊಂಬಿಡಿ ಸರ್ ವರ್ಷಕ್ಕೊಂದು ತಕ್ಕೊಂಬಿಡಿ ಸರ್ ಬಿಕಾಸ್ ನನಗೆ ಎಷ್ಟು ಕಂಫರ್ಟೆಬಲ್ ಆಯಿತು ಅಂದ್ರೆ ಈ ಸಿನಿಮಾ ಮಾಡಬೇಕಾದ್ರೆ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗೂ ಹ್ಯಾಡ್ಸ್ ಆಫ್ ಅಪ್ಪ ಅವರು ಸಾಂಗ್ ಶೂಟ್ ಮಾಡಬೇಕಾದ್ರೆ ಸಿಕ್ಕಿದ್ರು ಎಲ್ಲ ನೋಡಿದ್ರು ನೋಡಿದ್ರು ಹೀಗೆಲ್ಲ ಜನ ಇದೀವಿ ಸರ್ ಡಾನ್ಸರ್ಸ್ ಅವರು ಇವರೆಲ್ಲ ಸೇರಿ ಕನ್ಪುರ ರೋಡ್ ಹತ್ರ ಒಂದು ರೆಸಾರ್ಟ್ ಅಲ್ಲಿ ಶೂಟ್ ಮಾಡ್ತಿದ್ವಿ ಒಂದು ಆರ್ನೂರ್ ಏಳ್ನೂರು ಜನ ಇದೀವಿ ಬಂದ್ರು ಇವರಿಬ್ರು ಏನೋ ಮಾತಾಡ್ತಿದಾರೆ ಬಂದ್ ಏನು ಏನು ಏನ್ ಇದೆ ಅಲ್ಲ ನಾನು ಹೇಳ್ತಾ ಇದ್ದೀನಿ ಸ್ವಲ್ಪ ಕಮ್ಮಿ ಆದ್ರೆ ಜಾಸ್ತಿ ಹಾಕೊಳ್ಳಿ ಅಂತ ನನ್ನ ಕರಿಯರ್ ಅಲ್ಲಿ ಗಾಳಿ ಒಂದು ದೊಡ್ಡ ಬಜೆಟ್ ನ ಸಿನಿಮಾ ಆಗಿತ್ತು ಕೃಷ್ಣಂ ಪ್ರಣಯ ಸಖಿ ಗಣೇಶನ ಕರಿಯರ್ ನಲ್ಲಿ ದೊಡ್ಡ ಬಜೆಟ್ ಸಿನಿಮಾ ಅಷ್ಟು ಬಜೆಟ್ ನಮ್ಮ ಮೇಲೆ ಹಾಕಿದ್ದಾರೆ ಜೊತೆಲಿ ಇಡೀ ತಂಡದ ಮೇಲೆ ಹಾಕಿದ್ದಾರೆ ಒಬ್ಬ ರಾಜು ಸರ್ ಹೇಳಿದ್ರು ಅವರಿಂದ ನಾನು ತುಂಬಾ ಸ್ಕ್ರೀನ್ ಪ್ಲೇ ಅಲ್ಲಿ ಎಲ್ಲ ತಕೊಣ ಅಲ್ಲ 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 ಹಾಗಲ್ಲ ಆಗಿದ್ದು ಕಥೆ ಯಾವ ತರ ಇತ್ತು ಸೀನ್ಗಳು ಇವ್ರು ಯಾವ ತರ ಕೊಡೋರು ನಮ್ಗೆ ಅಂದ್ರೆ ಅದನ್ನ ನಾವು ಆ ಮಟ್ಟದಿಂದ ಬೇರೆ ಮಟ್ಟಕ್ಕೆ ತಗೊಂಡು ಹೋಗ್ಲೇಬೇಕು ಸೈಲೆಂಟ್ ಆಗಿ ಹೇಳೋದು ಸರ್ ಈ ತರ ಇದೆ ನೀವೇನ್ ಮಾಡ್ತೀರಾ ಅಂತ ಸೊ ನಾನು ರಂಗಭೂಮಿಯಿಂದ ಬಂದವನು ರಂಗಾಯಣ ರಂಗಭೂಮಿ ಸಾಧು ಸರ್ ಆಲ್ಮೋಸ್ಟ್ ನಮ್ಮ ಅಪ್ಪನ ಕಾಲದಿಂದನೂ ಇದಾರೆ ಗಿರಿ ಅಂಡ್ ನಮ್ಮ ಶ್ರೀನಿವಾಸ್ ಮೂರ್ತಿ ಎಲ್ಲ ಸೀನ್ ಮಾಡ್ಬೇಕಾದ್ರೆ ಕೂತ್ಕೊಂಡು ಡಿಸ್ಕಸ್ ಮಾಡ ಮೂರ್ತಿ ಅಣ್ಣ ಏನ್ ಮಾಡೋಣ ಇದನ್ನ ಅಂತ ಕೇಳ್ತಿದ್ದೆ ನಾನು ಶ್ರೀನಿವಾಸ್ ಸರ್ಗೆ ಅಣ್ಣ ಇದು ಹೀಗಿದೆ ಸೀನು ಅಣ್ಣ ನಾನು ಈ ಕಡೆ ಬರ್ತೀನಿ ಅಣ್ಣ ನೀವೇನ್ ಹೇಳ್ತೀರಿ ಅಂತ ಅವರಿಂದ ನಾನು ಒಂದಷ್ಟು ಸೀನ್ಗಳಲ್ಲಿ ನಾವೇನ ಚೆನ್ನಾಗಿ ಮಾಡಿದೀವಿ ಅಂದ್ರೆ ಕ್ರೆಡಿಟ್ ಹೋಗೋದು ನಮ್ಮ ಶ್ರೀನಿವಾಸ ಮೂರ್ತಿ ಸಾರ್ಗೆ ರಂಗಾಯಣ ರಘು ಅವ್ರಿಗೆ ಸಾಧು ಅವ್ರಿಗೆ ಗಿರಿಯವ್ರಿಗೆ ಇವ್ರಿಗೆಲ್ಲ ಕ್ರೆಡಿಟ್ ಹೋಗ್ಬೇಕು ಇಡೀ ಸಿನಿಮಾ ನನ್ನ ನನ್ನ ಮತ್ತೆ ಡೈರೆಕ್ಟರ್ ಬಿಕಾಸ್ ಯಾವುದೇ ಒಂದು ಸೀನ್ ಆಗಿರ್ಬೋದು ಅದನ್ನ ಪರ್ಧೆ ಮೇಲೆ ಕಲಾವಿದ್ರು ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಅನ್ಸೋದು ಕಲಾವಿದ್ರು ಯಾವಾಗ ಚೆನ್ನಾಗಿ ಮಾಡ್ತಾರೆ ಅಂದ್ರೆ ಅವ್ರು ಕನ್ವಿನ್ಸ್ ಆಗ್ಬೇಕು ಓಕೆ ಈ ತರ ಆಗ್ಬೇಕು ಅಂತ ಸೊ ಹೋಲ್ ಸಿನಿಮಾವಾಗಿ ನೋಡ್ಬೇಕು ಅಂದ್ರೆ ವಂಡರ್ಫುಲ್ ಫ್ಯಾಮಿಲಿ ಡ್ರಾಮಾ ಸ್ವಲ್ಪ ನಮ್ಮ ರಾಜು ಸಾರ್ ಫ್ಲೇವರು ಇದೆ ಸ್ವಲ್ಪ ಥ್ರಿಲ್ಲರು ಇದೆ ಸಸ್ಪೆನ್ಸ್ ಇದೆ ನಾನು ಅವಲ್ಲ ಅನ್ಕೊಂಡೆ ನನ್ನ ಇಮೇಜ್ ಚೇಂಜ್ ಮಾಡಕ್ ಚೇಂಜ್ ಮಾಡಕ್ಕೆ ದಂಡುಪಲ್ಯ ಡೈರೆಕ್ಟರ್ ಅಲ್ಲ ನಾನು ಕೃಷ್ಣ ಪ್ರಣಯ ಸಿಕ್ಕಿ ಡೈರೆಕ್ಟರ್ ಅಂತ ಸೊ ಒಟ್ಟಾರೆಯಾಗಿ ಒಂದು ಒಳ್ಳೆಯ ಸಿನಿಮಾ ಮನಸ್ಸಿಂದ ಹೇಳ್ತಾ ಇದ್ದೀನಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತೀವಿ ಗೊತ್ತಾ ನೀವು ಯಾವುದೇ ಕಲಾವಿದ ಆಗಲಿ ಆಕ್ಟ್ ಮಾಡಿದ್ರೆ ದುಡ್ಡು ಬಂದ್ಬಿಡುತ್ತೆ ಇಲ್ಲ ಅಂತಲ್ಲ ದುಡ್ಡು ಬಂದ ಮೇಲೆ ಒಂದ್ ಸಿನಿಮಾ ಚೆನ್ನಾಗಿ ಹೋಗ್ಲಿಲ್ಲ ಅಂದ್ರೆ ಒಂಥರ ಬೇಜಾರಾಗ್ತಾ ಇರುತ್ತೆ ಅಯ್ಯೋ ಯಾಕೆ ಚೆನ್ನಾಗಿ ಹೋಗ್ಲಿಲ್ಲ ಇದು ಅಂತ ಬಟ್ ಈ ಸಿನಿಮಾ ಅಲ್ಲಿ ದುಡ್ಡು ಓಕೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದ ಒಂದು ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ ನನಗೊಬ್ಬನಿಗಲ್ಲ ಇಡೀ ತಂಡಕ್ಕಿದೆ ಆ ಸ್ಯಾಟಿಸ್ಫ್ಯಾಕ್ಷನ್ ಓಕೆ ಈ ಸಿನಿಮಾ ಒಂದು ಚೆನ್ನಾಗಿ ಆಗ್ಬೇಕು ಅಂತ ನಮ್ಮ ಅವರು ಶಶಿ ಅಣ್ಣ ರಾಮಕೃಷ್ಣ ಸರ್ ಅಶೋಕ್ ಸರ್ ಇಡೀ ದೊಡ್ಡ ತಾರಾ ಬಳಗನೆ ಇಡೀ ಶ್ರುತಿ ಮೇಡಮ್ ಅವರು ಆಮೇಲೆ ನಮ್ಮ ಲುಜ್ ಅವರ ತಾಯಿಯವರು ಎಲ್ಲ ಸುಮಾರು ಜನ ಸಿನಿಮಾದಲ್ಲಿ ಇದ್ವಿ ಸೊ ಒಟ್ಟಾರೆ ಒಂದು ಒಂದು ಬ್ಯೂಟಿಫುಲ್ ಸೆಲೆಬ್ರೇಷನ್ ಇರುವಂತಹ ಸಿನಿಮಾ ಇದು ಆಗಸ್ಟ್ ಹದಿನೈದು ಇಂಡಿಪೆಂಡೆನ್ಸ್ ಡೇ ಆಗಸ್ಟ್ ಹದಿನಾರು ಆ ವರಮಹಾಲಕ್ಷ್ಮಿ ಹಬ್ಬ ಸೊ ಈ ಹಬ್ಬಕ್ಕೆ ಮತ್ತೆ ಸ್ವಾತಂತ್ರ್ಯ ದಿನಕ್ಕೆ ಒಂದು ಒಂದೊಳ್ಳೆ ನಮಗೆ ಸೆಲೆಬ್ರೇಷನ್ ಆಗೋ ಆಗೋತರ ನೀವೆಲ್ಲ ಆಗಸ್ಟ್ ಫಿಫ್ಟೀನ್ ಎಲ್ರಿಗೂ ಸೆಲೆಬ್ರೇಷನ್ ವರಮಹಾಲಕ್ಷ್ಮಿ ಹಬ್ಬ ಇನ್ನೂ ಹೆಚ್ಚು ವರ ಕೊಡೋ ತರ ನಮ್ಮ ಸ್ನೇಹಿತರು ನಮ್ಮ ಮಾಧ್ಯಮ ಮಿತ್ರರೆಲ್ಲ ವರ ಕೊಡಬೇಕು ನಮಗೆ ಹೇಳಿ ಚಿತ್ರ ತಂಡಕ್ಕೆ ಅಂಡ್ ಆನಂದ್ ಆಡಿಯೋ ಒಂದು ನಾನು ಹೇಳಬೇಕು ಆನಂದ್ ಆಡಿಯೋ ಅಂಡ್ ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ ಬಗ್ಗೆ ಆ ಕೊಲಾಬ್ರೇಷನ್ ಇದೆಯಲ್ಲ ನನಗೆ ಯಾವಾಗ್ಲೂ ಒಳ್ಳೇದೇ ಮಾಡಿದೆ ಅಂಡ್ ಈ ಸಿನಿಮಾದ ರೀ ರೆಕಾರ್ಡಿಂಗ್ ನಮ್ಮ ಸಾಯಿ ಕಾರ್ತಿಕ್ ಮಾಡಿದ್ದಾರೆ ಯೂಶಲಿ ನಾನು ಬ್ಯಾಕ್ ಗ್ರೌಂಡ್ ಸ್ಕೋರ್ ನ ಜಾಸ್ತಿ ಕೇಳ್ತಾ ಇರ್ತೀನಿ ಸಾಂಗ್ಸ್ಗಿಂತ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂದ್ರೆ ನನಗೆ ಅದೇನೋ ನನ್ ಚಿಕ್ಕೋನಿಂದನೂ ಒಂಥರ ಹುಚ್ಚು ನೀವು ಯಾವುದಾದ್ರೂ ಸಿನಿಮಾ ಹೇಳಿದ್ರೆ ನಾನು ಬ್ಯಾಕ್ ಗ್ರೌಂಡ್ ಸ್ಕೋರ್ ಹೇಳ್ತೀನಿ ಅಂತ ಹಂಸಲೇಖ ಅವ್ರದ್ ಬಂದ್ಬಿಡುತ್ತೆ ಬ್ಯಾಕ್ ಗ್ರೌಂಡ್ ಸ್ಕೋರು ಇಲ್ಲ ಚೈತ್ರದ ಪ್ರೇಮಾಂಜಲಿ ಅಹ್ ಸಿನಿಮಾ ಅಂದಿದ ತಕ್ಷಣ ಕಾವೇರಿ ತೀರದಲ್ಲಿ ಮುಂಗಾರಿಗೆ ಆ ಸಾಂಗ್ ಬರ್ತಾ ಇರುತ್ತೆ ರಾಂಡದ್ ಬರುತ್ತೆ ನನಗೆ ಸೊ ನನಗೆ ರೀ ರೆಕಾರ್ಡಿಂಗ್ ಅಂದ್ರೆ ಫಸ್ಟ್ ಇಂದ ಒಂಥರ ಇಷ್ಟ ಓಕೆ ಒಂದು ಹಿಡಿದಿಟ್ಕೋಬಹುದು ಆಡಿಯನ್ಸ್ ಈ ಸಿನಿಮಾದ ರೀ ರೆಕಾರ್ಡಿಂಗ್ ನಾನು ಸಿನಿಮಾ ಡಬ್ಬಿಂಗ್ ಆಗಿದ ತಕ್ಷಣ ರಾಜು ಸರ್ ರಾಜು ಸರ್ ಈ ರೀ ರೆಕಾರ್ಡಿಂಗ್ ನೋಡಿ ಹಿಂಗ್ ಮಾಡ್ಸೋಣ ಹಿಂಗ್ ಮಾಡ್ಸೋಣ ಅಂತ ನಾನು ಸರ್ ಇದು ಇದಕ್ಕೊಂದು ಅರವತ್ತು ವೈಲಿನ್ ಹಾಕಿದ್ರೆ ಚೆನ್ನಾಗಿ ಹಿಂಗ್ ಬರ್ಬೋದು ಸರ್ ಅಂತ ನಾನು ಈ ಮನುಷ್ಯ ಹೋಗಿ ಇನ್ನೂರೈವತ್ತು ವೈಲಿನ್ ಹಾಕ್ಸ್ ಮಾಡಿಸಿದ್ದಾರೆ ಕೇಳಿ ಸರ್ ಅಂತ ಇವತ್ತು ಬೆಳಿಗ್ಗೆ ನನಗೆ ಕಳ್ಸಿದ್ರು ರೀ ರೆಕಾರ್ಡಿಂಗ್ ಬಿಟ್ಟು ಒನ್ ಸರ್ ಇದೊಂದು ಫೀಲ್ ಆಫ್ ದ ಮೂವಿ ನೀವೊಂದ್ಸಲಿ ಕೇಳಿ ಅಂತ ನಾನು ಕಳಿಸಿ ಕಳ್ಸಿ ಅಂತ ಇವ್ರು ಕಳೆದ ಹದಿನೈದು ದಿನದಿಂದ ಕಳಿಸ್ತೀನಿ ಕಳಿಸ್ತೀನಿ ಅಂತ ಕಳ್ಸಿಲ್ಲ ನಾನು ಯಾಕೆ ಸರ್ ಕಳಿಸ್ತಿಲ್ಲ ನೀವು ಇಲ್ಲ ನಿಮ್ಗೊಂದು ಸರ್ಪ್ರೈಸ್ ಇರಲಿ ಸಿನಿಮಾ ನೋಡಿ ನಾನು ಇಲ್ಲ ಸರ್ ಒಂದ್ಸಲಿ ಕಳ್ಸಿ ಸರ್ ಅದು ನನ್ನ ಮೊಬೈಲ್ ತೋರಿಸ್ತೀನಿ ಆ ರೀ ರೆಕಾರ್ಡಿಂಗ್ ನಾನು ಅವ್ರಿಗೆ ಇಟ್ಸ್ ಇನ್ ಲೂಪ್ ಅಂತ ಕಳಿಸ್ತೇ ಇವ್ರು ಕಳಿಸಿದ್ರು ನೋ ಇಟ್ಸ್ ನಾಟ್ ಫ್ರಮ್ ಲೂಪ್ ಅಂತ ಅಂದ್ರೆ ಲೂಪ್ ಅಂತ ಸ್ಟುಡಿಯೋ ಇದೆಯಲ್ಲ ನಾನಿದ್ ಲೂಪ್ ಅಲ್ಲಿ ಕೇಳ್ತಾ ಇದೀನಿ ಅಂತ ಸೊ ಆ ತರ ರೀ ರೆಕಾರ್ಡಿಂಗ್ ವೈಸ್ ಆಗಿರ್ಬೋದು ಮ್ಯೂಸಿಕಲಿ ಆಗಿರ್ಬೋದು ಬಹಳ ಚೆನ್ನಾಗಿ ಬಂದಿದೆ ಈ ಸಿನಿಮಾ ಪರ್ಸ್ನಲಿ ಎಲ್ರಿಗೂ ಈ ಸಿನಿಮಾ ಖುಷಿ ಕೊಡುತ್ತೆ ಅನ್ನೋ ಒಂದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಮ್ಗಿದೆ